ನಮಸ್ಕಾರ, Magical Media two seven nine ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಓಕೆ, ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ, ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಏನು ಅಡ್ವೈಸ್ ಕೊಡ್ತಾ ಇದ್ದಾರೆ. Okay, yes Baba. Baba please bless. Sairam. Hmm Nine of Pentacles. ನೋಡಿ ಎಷ್ಟು ಚೆನ್ನಾಗಿದೆ ಇದು ಕಾರ್ಡು, ರಾಣಿ ರಾಣಿ ಕಾರ್ಡು. ಹೀಗಿರಬೇಕಾಗಿತ್ತು, ಆದರೆ ಹೀಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಯಾರೋ. ಓಕೆ, ಯಾಕೆ ನೋಡೋಣ ಇರಿ ಫರ್ದರು. ಏನೋ ಯೋಚನೆ ಏನೋ ಯೋಚನೆ ಮಾಡಿ ಅಬಂಡೆಂಟ್ ಎನರ್ಜಿ ಬರ್ತಾ ಇದೆ, ಆಯಿತಾ? Abundant energy and very pretty ಜೊತೆಗೆ, ಅಂದರೆ ಬ್ಯೂಟಿಫುಲ್ ಫೇ ಫೇಸ್ ಆಲ್ಸೋ, ತುಂಬ Attractive ಆಗಿದ್ದೀರಾ ಅಂತ ಹೇಳ್ತಾ ಇದೆ. ಸ್ಯಾಡ್ ಆಗಿದ್ದೀರಾ ಅಂತಿದ್ದಾರೆ. ಸ್ಯಾಡ್ ಅಂದರೆ ಆ ಥರ ಇಲ್ಲ, ಇವಾಗ ಖುಷಿಯಾಗಿಲ್ಲ ನೀವು ಅಂತ ತೋರಿಸ್ತಾ ಇದ್ದಾರೆ. ಯಾಕೆ ಅಂತ ನೋಡೋಣ. ಎಸ್ ಬಾಬಾ, ಏನೋ ನಡಿಬೇಕು, ಜೀವನ ನಡೆಸ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಚಾರಿಯಟ್ ಬಂದಿದೆ. ಓಕೆ, ಕಿಂಗ್ ಆಫ್ ವಾಂಡ್ಸ್. ನಿಮ್ಗೆ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಆಸೆ ಇತ್ತು ಲೈಫಲ್ಲಿ, ಅದಾಗಲಿಲ್ಲ ಅಂತ ಬೇಜಾರಾಗಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಅಂದರೆ ತುಂಬ ಪ್ಯಾಷನೆಟ್, ಲೈಫ್ ಬಗ್ಗೆ ಏನೇನೋ ಆಸೆಗಳು ಆ ಥರ ಇತ್ತು, ಬಟ್ ಅದು ಸಪ್ ಕಾರ್ಯಗತ ಮಾಡೋಕ್ಕಾಗಲಿಲ್ಲ ಅನ್ನೋದಕ್ಕೋಸ್ಕರ ಬೇಜಾರಲ್ಲಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಏನಿದು ನೋಡೋಣ. What is this Baba?
ನೋಡಿ, ಈ ಕಾರ್ಡು ಹಿಂಗಿದೆ. ಸೊ ನೀವು ನೋಡ್ತಾ ಇದ್ದೀರಾ. ಸೊ ಇದು ಕಿಂಗ್ ಆಫ್ ವಾಂಡ್ಸ್ ಅಂತ ಆಯಿತಾ. ಸೊ ಆ ಥರ ಇರಬೇಕು, ಪ್ಯಾಷನೆಟ್ ಆಗಿ, ಬ್ಯೂಟಿಫುಲ್ ಆಗಿ, ಅಟ್ರಾಕ್ಟಿವ್ ಆಗಿ, ಲೈಕ್ ಆ ಥರ ಇರಬೇಕು ಅಂತ ಬಯಸ್ತಾ ಇದ್ದೀರಾ ಅಂತ ಆಯಿತಾ. ಸೊ ನೀವು ನೋಡ್ತಾ ಇರೋದು ನೀವು ಇದನ್ನು ಈ ಥರ ಇರಬೇಕು ಅಂತ. ಜೆಂಡರ್ ಇಲ್ಲ. ಸೊ ನೀವು ಯಾರು ನೋಡ್ತಾ ಇದ್ದೀರಾ, ಸೊ ನಿಮ್ಮ ಗೋಲ್ ಏನಿತ್ತು, ಮೇಯ್ನಾಗಿ ನಿಮ್ಮ ಗೋಲ್ ಏನಿತ್ತು ಅದನ್ನು ರೀಚ್ ಮಾಡೋಕ್ಕಾಗಿಲ್ಲ ಅಂತ ಬೇಜಾರಾಗಿದ್ದೀರಾ ಆಯಿತಾ. ಸೊ ಏನೋ ಜೀವನ ನಡೆಸಬೇಕು, ನಡೆಸ್ತಿದ್ದೀರಾ ಅಂತ. ಆ ಬರ್ಡನ್ ಅಂತಪ್ಪ, ಸೊ ಸಿಕ್ಕಾಪಟ್ಟೆ ಲೈಫ್ ಬರ್ಡನ್ ಆಗಿಬಿಡ್ತು ನಿಮಗೆ ಅಂತ ತೋರಿಸ್ತಾ ಇದ್ದಾರೆ. ಅದರಿಂದ ಇದು ಇದು ಕೆಳಗೆ ಬಂದಿದೆ. ಸೊ ಯಾತಕ್ಕೆ ಅಂತಂದರೆ ನಿಮ್ಗೆ ಲೈಫು ಒಂದೊಂದಾಗುತ್ತೋ ಒಂದು ಚಾಲೆಂಜು, ಒಂದಾಗುತ್ತೋ ಒಂದು ಚಾಲೆಂಜ್ ಬರ್ತಾನೇ ಇತ್ತು. ಅದನ್ನು ಕ್ಲಿಯರ್ ಮಾಡಿ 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 ಸಾಕಾಗಿ ಅಷ್ಟು ಬರ್ಡನ್ ಆಗಿಬಿಡ್ತು ನಿಮಗೆ ಲೈಫಲ್ಲಿ. ಸೊ ಹಾಗಾಗಿ ನೀವೇನು ಅಂದ್ಕೊಂಡ್ರಿ, ಒಂದು ಗೋಲ್ ಏನು ಇಟ್ಕೊಂಡಿದ್ರಿ ನೀವು, ಬಟ್ ಅದನ್ನು ರೀಚ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ it was ತುಂಬ ಪ್ಯಾಷನೇಟ್ ಆಗಿದ್ರಿ ನೀವು, ನಾನು ಮಾಡೇ ಮಾಡ್ತೀನಿ, ಹಾಗೇ ಆಗತ್ತೆ ಅಂತ. ಅದಕ್ಕೆ ಏನೆಲ್ಲ ಬೇಕು ಅಷ್ಟು. ಓಕೆ, ಇವಾಗ ಸಪೋಸು ನೀವು ಒಂದು ಒಳ್ಳೆ ಕೆಲಸದ ವಿಷಯ ತೊಗೊಂಡ್ರೆ ಒಂದು ಒಳ್ಳೆ ಪೊಸಿಷನ್ಗೆ ಹೋಗಬೇಕು ಅಂತ ಆಸೆ ಇತ್ತು ಅಂದ್ಕೊಳ್ಳಿ. ಆ ಪೊಸಿಷನ್ಗೆ ತಕ್ಕ ಹಾಗೆ ಏನು ವಿದ್ಯೆ ಇರಬೇಕು, ಏನು ಎಕ್ಸ್ಪೀರಿಯನ್ಸ್ ಇರಬೇಕು, ಸೊ ಅದೆಲ್ಲ ಅಕ್ಯುಮುಲೇಟ್ ಮಾಡ್ಕೊಂಡ್ರಿ, ಓಕೆನಾ. ಕಿಂಗ್ ಅಂದರೆ ಏನು ಹೇಳಿ, ಹೈಯೆಸ್ಟ್, ಓಕೆನಾ, ಕಿಂಗ್ ಕಿಂಗ್ ಆಫ್ ವಾಂಡ್ಸ್ ಆಗಬೇಕು ಅಂತ, ವೆರಿ ಪ್ಯಾಷನೇಟ್, ವೆರಿ ಫಿಯರ್ಸ್ಫುಲ್ ಒಂಥರ ಆ್ಯಟಿಟ್ಯೂಡ್ ಅಂತ. ಅಂದರೆ ಮಾಡಲೇಬೇಕು, ಮಾಡೇ ಮಾಡ್ತೀನಿ ಅನ್ನೋ ಥರ ಚಾಲೆಂಜಿಂಗ್ ಚಾಲೆಂಜಸ್ ತೊಗೊಳ್ಳೋ ಅಷ್ಟು ಕೆಪಾಸಿಟಿ ನಿಮಗೆ ಆಯಿತಾ. ಬಟ್ ಈ ಬರ್ಡನ್ ಅನ್ನೋದು ಹೆಂಗಾಗ್ಬಿಡ್ತು, ಜೀವನ ಅನ್ನೋದು ಚಾರಿಯಟ್ ಬಂತು ನೋಡಿ. ಜೀವನ ಅನ್ನೋದು ನಿಮ್ಗೆ ಯಾವ ಥರ ಚಾಲೆಂಜಸ್ ಎಸಿತಾ ಹೋಗ್ತು ಅಂತಂದರೆ, ನೀವು ಅದು ತೊಗೊಂಡು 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 ನಿಮ್ಗೆ ಏನಿದ್ರೂ ಲೈಕ್ ಆ ಗೋಲ್ ರೀಚ್ ಆಗೋಕ್ಕೆ ಆಗಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇವಾಗ ಸಪೋಸು ಕೆಲಸದ ವಿಷಯ ಆದರೆ, ಸೊ ನಿಮ್ಗೆ ಎಲ್ಲ ಥರ ಲೈಕ್ ನೀವು ಪರ್ಫೆಕ್ಟ್ ಇದ್ರಿ ಕಿಂಗ್ ಆಫ್ ವಾಂಡ್ಸ್ ಆಗೋಕ್ಕೆ, ಬಟ್ ಆಗಲಿಲ್ಲ. ಅದೇ ಥರ ಎಲ್ಲರೂ ತೊಗೊಳ್ಳಿ, ನಿಮ್ಮ ಫ್ಯಾಮಿಲಿ ಇದರಲ್ಲಿ ಇರ್ಬೋದು, ಅಥವಾ ಅಂತೂ ನೀವೇನು ಗೋಲ್ ಅಂದ್ಕೊಂಡಿದ್ರಿ ಅದು ರೀಚ್ ಮಾಡ್ಕೊಳಕ್ಕೆ ರೀಚ್ ಆಗೋಕ್ಕೆ ಆಗಲಿಲ್ಲ ಅಂತ ತೋರಿಸ್ತಾ ಇದ್ದಾರೆ, ಸರಿನಾ? What else Baba? <laughs> Chariot ಕೆಳಗೆ ಮೆಜಿಷಿಯನ್ ಬಂದ್ಬಿಡ್ತು. ನಿಮಗೇ ಗೊತ್ತಿಲ್ಲ ನೀವು ಮೆಜಿಷಿಯನ್ ಅಂತ ಅಂತ ಹೇಳ್ತಾ ಇದ್ದಾರೆ. ಸುಮ್ಮನೆ ಅಯ್ಯೋ ಇದು ಭಾರ ಹೊತ್ತು ಹೊರ್ದ ಹೊರಲಾರದೆ ಹೊತ್ತು ಹೊತ್ತು ಜೀವನ ಏನೆಲ್ಲ ಚಾಲೆಂಜಸ್ ಹಾಕ್ತಾ ಹೋಗ್ತು ಅಂತೂ ನಡೆಸ್ಕೊಂಡು ಬಂದ್ರಿ.
ಹೇಗೆ ಅಂದರೆ ನಿಮಗೆ ಗೊತ್ತಿಲ್ಲ, you are ಇದು ವೆರಿ ಕ್ಲಿಯರ್ಲಿ ಹೇಳ್ತಾ ಇರೋದು, ತೋರಿಸ್ತಾ ಇರೋದು ನನಗೆ. Very passionate, very smart, very intelligent. Okay, ಆ ಥರ ಒಂದು ಏನು ಚಾಲೆಂಜಸ್ ಬಂದರೂ ಧೈರ್ಯವಾಗಿ ಫೇಸ್ ಮಾಡಿ ಆಚೆ ಬರೋ ಶಕ್ತಿ ಇರೋವಂಥವ್ರು ನೀವು, ಆಯಿತಾ? ಆ ಥರದಲ್ಲಿ ಈ ಬರ್ಡನ್, ಜೀವನ ಅನ್ನೋ ಬರ್ಡನ್, ಜೀವನ ಅನ್ನೋ ಯಾವ ಥರ ಆಗ್ಬಿಡ್ತಂದರೆ, ಅದನ್ನು ಕೂಡ ನೀವು ಏನೇ ಬಂದ್ರೂ ಮೆಜಿಷಿಯನ್ ಥರ ಏನೇ ಬಂದ್ರೂ ಎಲ್ಲ ಅಂದ್ಕೊಳ್ಳೋರು ಅಂತೆ, ಲೈಕ್ ಇದು ಬಿತ್ತ ಚಾಲೆಂಜು ಅಷ್ಟೇ ಬಿಡು, ಅವನು ಅಥವಾ ಅವಳು, ಹೂವೆವರ್, ಲೈಕ್ ನಿಮ್ಮ ನೀವು ಯಾರು ನೋಡ್ತಾ ಇದ್ದೀರಾ ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಯಾವ ಥರ ಚಾಲೆಂಜಸ್ ಬಂದಾಗ್ಲೂ ಬೇರೆ ಜನ ಅಂದ್ಕೊಳ್ಳೋರಂತೆ ನಿಮ್ಮ ಬಗ್ಗೆ, ಅಷ್ಟೇ ಬಿಡು, ಈ ಚಾಲೆಂಜ್ ಕೊಟ್ಟಿದ್ದೀವಲ್ವಾ ಇನ್ನು ಮುಗೀತು, ನೀವು ಅವನು ಅಥವಾ ಅವಳು ಅಷ್ಟೇ, ಮೇಲೆ ಏಳೋಕ್ಕಾಗಲ್ಲ ಲೈಫಲ್ಲಿ ಅನ್ನೋ ಥರ. ಬಟ್ ಅಷ್ಟೇ ಸ್ಮೂತಾಗಿ ಚಾರಿಯೇಟ್ ಹೊಟ್ಟೋಗ್ತಿತ್ತಂತೆ. ಅಂದರೆ ಎಲ್ಲ ಚಾಲೆಂಜಸ್ನ ಹೆಂಗೆ ಎಷ್ಟು ಚೆನ್ನಾಗಿ ಮೆಜಿಷಿಯನ್ ಥರ ಹ್ಯಾಂಡಲ್ ಮಾಡಿ ಬ್ಯೂಟಿಫುಲ್ಲಾಗಿ ತೊಗೊಂಡು ಹೋಗ್ತಾ ಇದ್ದೀರಾ. ಅಷ್ಟು ಅಂದರೆ ಅಷ್ಟೇ ಬರ್ಡನ್ ಇದೆ, ಅಷ್ಟು ಇಟ್ಸ್ ಅಷ್ಟು ಸುಲಭ ಅಲ್ಲ ಈ ಥರ ಆಚೆ ಬರೋದು. ಬಟ್ ನೀವು ಮೆಜಿಷಿಯನ್ ಅಂತ ಬಂದಿರೋದ್ರಿಂದ ನಿಮ್ಗೆ ಆ ಥರ ಕೆಪಬಿಲಿಟಿ ಇತ್ತು, ಅದಕ್ಕೆ ನೀವು ಆಚೆ ಬಂದ್ರಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? <laughs> Okay, beautiful energy. But ಅದೇ ಅದು ಗೋಲ್ ಏನೋ ಒಂದು ನೀವು ರೀಚ್ ಆಗಲಿಲ್ಲ ಅನ್ನೋದಕ್ಕೋಸ್ಕರ ಬೇಜಾರು ಮಾಡ್ಕೋತಿದ್ದೀರಾ, ಅಥವಾ ನೀವು ಅಂದ್ಕೊಂಡಿರ್ಬೋದು ಏನೋ ಒಂದು ಇಂಥದ್ದು ಒಂದು ಒಂದು ಮನೆ ಪರ್ಚೇಸ್ ಮಾಡ್ತೀನಿ ಅಂತನೋ, ಅಥವಾ ಏನಾದರೂ ಇರ್ಬೋದು, ಸಮ್ ಟ್ರಾವೆಲ್ ಮಾಡ್ತೀನಿ ಅಂತಲೂ ಬರ್ತಾ ಇದೆ. ಓಕೆ, ಅಥವಾ ಫ್ಯಾಮಿಲಿ ಅವ್ರಿಗೆ ಒಂದು ಈ ಥರ ಕಂಫರ್ಟ್ ಲೈಫ್ ಕೊಡ್ತೀನಿ ಅಂತ ಅಂದ್ಕೊಂಡಿರ್ಬೋದು ನೀವು. ನೀವು ಏನು ಮಾಡ್ತೀನಿ ಅಂದ್ಕೊಂಡ್ರಿ ಆ ಗೋಲ್ ರೀಚ್ ಮಾಡೋಕ್ಕಾಗಲಿಲ್ಲ ಅನ್ನೋದಕ್ಕೋಸ್ಕರ. ಬಟ್ ಏನು ಬರೀ ಚಾಲೆಂಜಸ್ ಅಂತೆ ಲೈಫಲ್ಲಿ ನಿಮಗೆ ಬಿಸಾಕಿದ್ದು, ದೇವ್ ಲೈಫ್ ಚಾಲೆಂಜಸ್ ಕೊಟ್ಟಿದ್ದು, ಬಟ್ ಅದನ್ನು ದಾಟ್ಕೊಂಡು ಬಂದಿದ್ದೀರಾ. ಇವಾಗ ದಾಟ್ತಾನೇ ಇದ್ದೀರಾ, ಬರ್ತಾನೇ ಇದ್ದೀರಾ ಆಚೆ. <laughs> ಚಾಲೆಂಜಸ್ ಬರುತ್ತೆ, ಆಚೆ ಬರ್ತೀರಾ, ಚಾಲೆಂಜಸ್ ಬರುತ್ತೆ. ಅದೇ ಮೆಜಿಷಿಯನ್ ಥರ ಎಲ್ಲ ಯೋಚನೆ ಮಾಡ್ತಾರಂತೆ, ಓ ಅಷ್ಟೇ ಬಿಡು, ಈ ಚಾಲೆಂಜಸ್ ಇದೆಯಾ, ಇದು ಈ ಥರ ಇದೆ ಅವಳ ಲೈಫಲ್ಲಿ, ಅವ್ರು ಅವಳು ಅಥವಾ ಅವನು ಎಲ್ಲಿ ಮೇಲೆ ಎದ್ದೇಳಕ್ಕೆ ಸಾಧ್ಯ ಅಷ್ಟೇ ಅಂತ. ಬಟ್ ನೆಕ್ಸ್ಟ್ ಮೂಮೆಂಟ್ ನೋಡಿದ್ರೆ ನೀವು ಎದ್ದು ಎದ್ದು ಲೈಕ್ ಆ ಚಾಲೆಂಜನ್ನು ದಾಟ್ ಬಂದ್ಬಿಡ್ತಾ ಇದ್ದೀರಾ ಅಂತ. ಅಂದರೆ ಅಂಥ ಕಷ್ಟಕರವಾದ ಚಾಲೆಂಜಸ್ ಬಂದ್ರೂ ಅಷ್ಟು ಕೂಲಾಗಿ ಬರ್ತಾ ಇದ್ದೀರಾ ಎಲ್ಲ ದಾಟ್ಕೊಂಡು ಅಂತ ತೋರಿಸ್ತಾ ಇದ್ದಾರೆ. ವಾವ್, ಬ್ಯೂಟಿಫುಲ್ ಎನರ್ಜಿ ಫ್ಲೋ ಆಗ್ತಾ ಇದೆ. ಓಕೆ, ಕಾರ್ಡ್ ನೋಡಿ, ಬ್ಯೂಟಿಫುಲ್ ಎನರ್ಜಿ ಇದೆ. ಈ ಥರ ಎನರ್ಜಿ ಬಂದರೆ ಆಹಾ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಎಂಪ್ರೆಸ್ ಇದು. ಇದೇನು ಅಂತಂದರೆ ನೀವು ನಿಮ್ಮ ಗೋಲ್ ರೀಚ್ ಮಾಡೋಕ್ಕೆ ಆಗಲಿಲ್ಲ ಅಂತ ನೀವು ಬೇಜಾರು ಮಾಡ್ಕೋತಾ ಇದ್ದೀರಾ. ಇದು ಎಂಪ್ರೆಸ್ ಅಂದರೆ ಏನು ಗೊತ್ತಾ? ಅದು ಫುಲ್ಲು ನಾಲ್ಕು ರಾಣಿಗಳು ಸೇರಿರೋದು. ಅಂದರೆ very passionate wands, cups, very emotionally loving, caring person.
ಸೋರ್ಡ್ಸ್ ಬಂತು ಅಂತಂದರೆ swords king queen of swords ಅಂತಂದರೆ like very strong, very strong headed. Okay, ಯಾರನ್ನು ಎಲ್ಲಿ ಕಟ್ ಮಾಡಿ ಬಿಸಾಕಬೇಕು ಆ ಥರ ಆ ಥರ ಅಂದರೆ ಅಷ್ಟೇ ಮೈಂಡ್ಫುಲ್ನೆಸ್ ಆ್ಯಂಡ್ ಅಷ್ಟೇ ಬುದ್ಧಿವಂತಿಕೆ ಆ ಥರ ಇರೋ ಹೆಣ್ಣು, ಆಯಿತಾ? ಅಂದರೆ ಇಲ್ಲಿ ಬಂದಿರೋದನ್ನ ಹೇಳ್ತಾ ಇರೋದು ಹೆಣ್ಣು ಅಂತ. ಆ್ಯಂಡ್ ಇನ್ಯಾವ್ದು miss? Pentacles. Okay, queen of pentacles ಅಂದರೆ ಏನು? ರಾಣಿ, ರಾಣಿ, ದುಡ್ಡಿನ ರಾಣಿ. ರಾಣಿ ಅಂದಮೇಲೆ ಇನ್ನೇನು ಹೇಳಬೇಕು? ಸೊ ಅದೆಲ್ಲ ಮಿಕ್ಸ್ಚರು ಇದು ಎಂಪ್ರೆಸ್ ಅಂದರೆ ನೀವು. ವಾವ್. ಸೊ ನೀವು ಇವಾಗ ಇದು ಟೈಮ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. Wow, enjoy enjoy and congrats. ನೋಡಿ, ಶುರುವಿನಲ್ಲಿ ಎಷ್ಟು ಬೇಜಾರಿತ್ತು, ಇವಾಗ ಫುಲ್ ಚೇಂಜಸ್ ಬರ್ತಾ ಇದೆ ಲೈಫಲ್ಲಿ. ಓಕೆನಾ? Okay, what else Baba? Empress ಬಂದಿದೆ. ಇನ್ನು ಇದಕ್ಕಿಂತ ಓಕೆ, ಇನ್ನೊಂದು ಬ್ಯಾಕ್ ಡೆಕ್ ನೋಡ್ಬಿಡೋಣ ಏನು ಬರುತ್ತೆ ಅಂತ. <laughs> This is awesome, hermit. So ಇದು ಯಾತಕ್ಕೆ ಹಿಂಗಾಯಿತು ಅಂತಂದರೆ, ನಿಮ್ಮ ಸ್ಪಿರಿಚುವಲ್ ಪಾತಲ್ಲಿ ನೀವು ಏನು ಬಂದ್ರಿ ಅಂದರೆ, ನಾನು ಹೇಳಿದೆ ಅಲ್ವಾ, ನೀವು ಏನು ಅಂದ್ಕೊಂಡ್ರಿ, ನಿಮ್ಮ ಗೋಲ್ ಏನು, ನೀವು ಗೋಲ್ ರೀಚ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದೆ, ಕರೆಕ್ಟಾ? ಸೊ ಈ ಬರ್ಡನ್ ಅನ್ನೋದು ನಿಮಗೆ ನಿಮ್ಮ ಲೈಫಲ್ಲಿ ಬಂದಿದ್ದು ಅದು ನಿಮಗೆ ಒಂಥರ ಬ್ಲೆಸ್ಸಿಂಗ್ ಆಯಿತು. ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತಾರೆ ನೋಡಿ, ಆ ಥರ ಆಯಿತು ಅಂತ ಹೇಳ್ತಾ ಇದ್ದಾರೆ. ನಿನ್ನ ಮ್ಯಾಜಿಕ್ ಪವರ್ಸ್ ನಿನ್ನಲ್ಲಿ ಏನಿದೆ ಅದು ಜಾಗೃತವಾಯಿತು. ಜೊತೆಗೆ ನಿನ್ನ ನರ್ಚರಿಂಗ್, ನಿನ್ನ ಲವಿಂಗ್, ನಿನ್ನ ಗಿವಿಂಗ್, ಏನೇನು ಬರೀ ಕೊಡೋದು, ಲೈಕ್ ನಿಮಗೆ ಗೊತ್ತಿರೋದು ಕೇರಿಂಗ್, ಕೇರ್ ಮಾಡೋದು ಜನಗಳನ್ನ, ಯಾ ಅಂದರೆ ಯಾರಾದರೂ who are in need ಅಂದರೆ ನಿಮ್ಮ ಸೋಲ್ ಪರ್ಪಸ್ ಏನು, ಲೈಫ್ ಪರ್ಪಸ್ ಏನು ಅನ್ನೋದು ನಿಮ್ಗೆ ಅರ್ಥ ಆಯ್ತು ಇವಾಗ ಅಂತ ಹೇಳ್ತಾ ಇದ್ದಾರೆ. ಅದು ಯಾತಕ್ಕೆ ಅಂದರೆ ನೀವು ಹರ್ಮಿಟ್ ಮೋಡ್ಗೆ ಹೊಟ್ಟೋಗ್ಬಿಟ್ರಿ ಅಂತ ತೋರಿಸ್ತಾ ಇದ್ದಾರೆ. ಹರ್ಮಿಟ್ ಮೋಡ್ ಅಂದರೆ ನಿಮ್ಮಲ್ಲಿ ನಿಮ್ಮ ಮೇಲೆ ನೀವು ವರ್ಕ್ ಮಾಡಿದ್ರಿ ಅಂತ. ಯಾತಕ್ಕೆ ವರ್ಕ್ ಮಾಡಿದ್ರಿ? ಯಾರೂ ಇಲ್ಲ ನಿಮ್ಮ ಜೊತೆಗೆ. ಈ ಥರ ಬರ್ಡನ್ ಬಂದಾಗ ಎಲ್ರಿಗೂ ಅಷ್ಟೇ, ಫಸ್ಟ್ ಥಿಂಗು ನಮ್ಮ ನಮ್ಮ ಕರ್ಮ ಯಾತಕ್ಕೆ ನಾವೇ ಅನುಭವಿಸ್ಬೇಕಾಗತ್ತೆ, ನಾವೇ ಫೇಸ್ ಮಾಡಬೇಕಾಗತ್ತೆ. ನಮ್ಗೆ ಎಷ್ಟೇ ಸಾವಿರ ಜನ ಫ್ರೆಂಡ್ಸ್ ಇರಲಿ, ಸಾವಿರ ಜನ ರಿಲೇಟಿವ್ಸ್ ಇರಲಿ, ಯಾತಕ್ಕೆ ಅವ್ರವ್ರ ಕರ್ಮ ಅವರೇ ಅನುಭವಿಸ್ಬೇಕಾಗತ್ತೆ. ಅವ್ರೇನು ಮಾಡಿರ್ತಾರೆ ಅವ್ರು ಅದನ್ನೇ ಅನುಭವಿಸ್ಬೇಕಾಗತ್ತೆ. ಸೊ ಇದು ಬರೀ ಇವಾಗಿಂದಂತಲ್ಲ, ಹೋದ ಜನ್ಮದಿಂದ ಬ್ಯಾಗೇಜ್ ಇರುತ್ತೆ, ಬಂದಿರ್ತೀವಿ ಆಯಿತಾ? ಸೊ ಅಲ್ಲಿಂದ ಶುರು ಆಗಿರುತ್ತೆ, ಬಂದಿರುತ್ತೆ. ಆ್ಯಂಡ್ ನಮ್ಗೆ ಏನು ಚಾಲೆಂಜಸ್ ಬರ್ತಾ ಹೋಗುತ್ತೆ, ನಾವು ಯಾವ ಥರ ಫೇಸ್ ಮಾಡ್ತಾ ಹೋಗ್ತೀವಿ, ಸೊ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಇಲ್ಲೇನಾಗೋಯ್ತು, ಒಬ್ಬೊಬ್ರು ಏನು ಮಾಡ್ತಾರೆ, ಈ ಥರ ಬರ್ಡನ್ ನೋಡಿ ಕಾಣುತ್ತಾ ಯಾವ ಥರ ಇದೆ ಅಂದರೆ ಹೊರಲಾರದೆ ಆಯಿತಾ. ಇಲ್ಲಿ ಮನೆ ಇದೆ, ಇಲ್ಲಿ ಹತ್ರ ಆಯಿತಾ, ಅಲ್ಲಿಗೆ ಅಲ್ಲಿ ತನಕ ಹೋಗಬೇಕು, ಎಷ್ಟು ಭಾರ ಅಂದರೆ ಆಗ್ತಾ ಇಲ್ಲ, ಆದರೆ ಹೊರಲೇಬೇಕು. ಲೈಫ್ ಅನ್ನೋದು ಅದೇ ಥರನೇ. ಅಪ್ಪ ಸಾಕು ನನ್ನ ಕೈಲಿ ಇನ್ನು ಅಡಿಯೋಕ್ಕಾಗಲ್ಲ, ಇನ್ನು ಆಗಲ್ಲ ಈ ಜೀವನ ಸಾಗ್ಸೋಕ್ಕೆ ಅಂತ ಅಂದ್ರೂ ಕೂಡ ಸಾಗಿಸ್ಲೇಬೇಕು. ಯಾರ ಹತ್ರ ನೀವು ಏನಾದ್ರು ಹೇಳ್ಕೊಳ್ಳಿ, ನೀವು ಏನಾದರೂ ಮಾತಾಡಿ, ಯಾರ ಹತ್ರನಾದರೂ ಯಾರಾದರೂ ಸೊಲ್ಯೂಷನ್ ಕೊಡೋಕ್ಕಾಗತ್ತಾ? ಅಥವಾ ನೀವೇನು ಆ್ಯಕ್ಚುಲಾಗಿ ಹೇಳ್ತೀನಿ, ಸೊಲ್ಯೂಷನ್ ಕೊಡ್ಬೋದು, ಬಟ್ ಅದನ್ನು ಫೇಸ್ ಮಾಡೋದು, ಇವಾಗ ಏನೋ ಹೇಳ್ತಾರೆ ಈ ಥರ ಮಾಡು ಅಂತ, ಅದನ್ನು ನೀವೇ ಮಾಡಬೇಕು. ಅದು ಎಷ್ಟು ಬರ್ಡನ್ ಅಂತಂದರೆ ಸಾಕಪ್ಪ ಇದು ಅನ್ಸ್ಬಿಡ್ಬೇಕು ಆ ಥರ. ಆದರೆ ನಿಮ್ಮ ಲೈಫಲ್ಲಿ ಚಾಲೆಂಜಸ್ ಮೇಲೆ ಚಾಲೆಂಜಸ್ ಬಂದ್ರೂ ನೀವು ಮೆಜಿಷಿಯನ್, ಸ್ಟಾರ್ ಸೀಡ್, ನೀವು ದೇವರ ಮಗು ಅಂತಲೇ ಹೇಳ್ಬೋದು, ಆಯಿತಾ? ಅದಕ್ಕೆ ನೀವು ಎಂಪ್ರೆಸ್ ಆಗಿ ನಿಂತಿದ್ದೀರಾ, ಇವಾಗ ಕೂತಿದ್ದೀರಾ <laughs> ಇಲ್ಲಿ. ಜೊತೆಗೆ ಇಲ್ಲಿ ಸ್ಪಿರಿಚುವಲ್ ಪಾತಲ್ಲಿ ನೀವು ತುಂಬ ಹೈ ರ್ಯಾಂಕಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸ್ಪಿರಿಚುವಲ್ ಪಾತಲ್ಲಿ ಯಾಕೆ ಅಂತಂದರೆ ಈ ಬರ್ಡನ್ ಏನು ಬಂತು ನಿಮಗೆ, ನೀವಾಗ ನೀವೇ ಬಯಸಿದ್ದಂತೂ ಅಲ್ಲ, ಕರೆಕ್ಟಾ? ಲೈಫಲ್ಲಿ ಯಾರು ಬಯಸ್ತಾರೆ ನನಗೆ ತೊಂದರೆ ಬರಲಿ, ನಾನು ಹೆಂಗೋ ಸಾಕೊಂಡು ಹೋಗ್ತೀನಿ ಅಂತ ಯಾರು ಬಯಸ್ತಾರಾ? ಇಲ್ಲ, ಅದು ಜೀವನ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ನೀವೇನು ಮಾಡಿದ್ರಿ, ಅಲ್ಲಿ ಬಂದ ಕಷ್ಟಗಳು, ನೋವು, ತೊಂದರೆಗಳು ಒಂದಾಗುತ್ತೆ ಒಂದು, ಇದು ಎಲ್ಲ ಥರ ಬರ್ಡನ್ನು, ಬರೀ ಫೈನಾನ್ಷಿಯಲ್ ಬರ್ಡನ್ ಅಂತಲ್ಲ, ಜೀವನದ ಬರ್ಡನ್ನು, ಜನಗಳಿಂದ ಬೇಜಾರಿರ್ಬೋದು, ಮಾತುಗಳು ಇರ್ಬೋದು, ಅಥವಾ ಎನಿಥಿಂಗ್, ಎನಿ ಬರ್ಡನ್, ಓಕೆನಾ? ಅಷ್ಟು ಬರ್ಡನ್ ಆಗಿಬಿಟ್ಟು ಜೀವನ ಈಗ ಸ್ವಲ್ಪ ಸ್ಟ್ರಾಂಗ್ ಇಲ್ಲ ಅಂತಂದರೆ ಏನಾಗುತ್ತೆ, ಡೆಫಿನೆಟ್ಟಾಗಿ ಒಂದು ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ, ಇಲ್ಲ ಅಂತಂದರೆ ಜೀವನನೇ ಸಾಕಪ್ಪ ಅಂದ್ಕೊಂಡು ಎಂಡ್ ಮಾಡಬೇಕಾಗತ್ತೆ. ಇದು ಟೆನ್ ಆಫ್ ವಾಂಡ್ಸ್ ಅಂದರೆ ಎಂಡಿಂಗ್, ಕ್ಲೋಸ್, ಲಾಸ್ಟ್ ಕಾರ್ಡು, ಆಯಿತಾ? ಟೆನ್ ಆಫ್ ವಾಂಡ್ಸು ಅಷ್ಟಿದ್ದಾಗ ಆ್ಯಕ್ಷನ್ನೇ ತೊಗೊಳಕ್ಕಾಗಲ್ಲ. ಇದು ಆ್ಯಕ್ಷನ್ ಕಾರ್ಡು, ಆ್ಯಕ್ಚುಲಿ ವಾಂಡ್ಸ್ ಅಂದರೆ ಆ್ಯಕ್ಷನ್ ಕಾರ್ಡು. ಇಲ್ಲಿ ಟೆನ್ ಆಫ್ ವಾಂಡ್ಸ್ ಅಂತಂದರೆ ಆ್ಯಕ್ಷನ್ನೇ ತೊಗೊಳಕ್ಕಾಗಲ್ಲ, ಜೀವನ ಬಸ್ ಸಾಕಪ್ಪ ಸಾಕು ಅನ್ನೋ ಥರ ಆಗ್ಬಿಡುತ್ತೆ. ಬಟ್ ನೀವು ನಿಮ್ಮ ಕೇಸಲ್ಲಿ ಆ ಥರ ಅಲ್ಲ, ನೀವೇನು ಮಾಡಿದ್ರಿ, ಸ್ಪಿರಿಚುವಲ್ ಪಾತಿಗೆ ಬಂದ್ಬಿಟ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ಪಿರಿಚುವಲ್ ಪಾತಿಗೆ ಬಂದ ತಕ್ಷಣ ಏನಾಯಿತು, ದೇವ್ರ ಕೈ ಹಿಡಿದ್ಬಿಟ್ರು ನಿಮಗೆ, ಆಯಿತಾ? ಯಾವ ಥರ ಅಂತಂದರೆ ನೋಡಿ, ಇಲ್ಲಿ ಬರ್ಡ್ ಇದೆ ಅಲ್ಲ, ಬರ್ಡ್ ಇದೆ ಇಲ್ಲಿ, ಆಯಿತಾ? ಸೊ ನಿಮ್ಮ ಸ್ಪಿರಿಟ್ ಗೈಡ್ಸ್ ಇರ್ಬೋದು, ಹ್ಞೂ ನಿಮ್ದು ಆ್ಯನಿಮಲ್ ಸ್ಪಿರಿಟ್ಸ್ ಇರ್ಬೋದು, ನಿಮ್ಮಿದ್ರೆ ಫ್ಯಾ ಏನಾದ್ರು ಪ್ರಾಣಿಗಳು ಸಾಕಿದ್ರೆ, ಪೆಟ್ಸ್ ಸಾಕಿದ್ರೆ ಅವರು ಕೂಡ ನಿಮ್ಮ ಸ್ಪಿರಿಟ್ ಆಗಿರ್ಬೋದು, ಗೈಡಿಂಗ್ ಸ್ಪಿರಿಟು. ಸೊ ಹೇಗೆ ನಿಮ್ಮನ್ನು ನಿಮ್ಮನ್ನು ಈ ಥರ ಚಾರಿಯಟ್ ಬಂದಿದೆ ನೋಡಿ, ಈ ಥರ ಎಲ್ಲ ಮೇಜರ್ ಮೇಜರ್ ಕಾರ್ಡ್ ಬರ್ತಾ ಇದೆ. ಹೇಗೆ ನಿಮ್ಮನ್ನು ಪಾರ್ ಮಾಡಿದ್ರು ಅಂತಂದರೆ ದೇವರು ಬರೋ ಚಾಲೆಂಜಸ್ನೆಲ್ಲ, ಚಾಲೆಂಜಸ್ಸು ಬರ್ತಾಯಿತ್ತು ಲೈಫಲ್ಲಿ, ಹಾಗೆ ಅದನ್ನು ಮೆಜಿಷಿಯನ್ ಥರ ನೀವು ಕ್ಲೀನಾಗಿ ಎಲ್ಲ ದಾಟ್ಕೊಂಡು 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 ಬಂದ್ಬಿಟ್ರಿ, ಆಯಿತಾ? ಇದು ಶಾಕಿಂಗ್ ಇತ್ತು ಜನಗಳಿಗೆ ಆ್ಯಕ್ಚುಲಾಗಿ. ಆದರೆ ನಿಮಗೆ ಇವಾಗ ಅರ್ಥ ಆಗ್ತಿರ್ಬೋದು, ಏನೋ ನನ್ನ ಮೇಲೆ ಪವರ್ ಇದೆ ಒಂದು ಅಂತ, ರೈಟ್? ನಿಮಗೆ ಗೊತ್ತಾಗಿದೆ. <laughs> ನೀವು ತುಂಬ ಮೆಜಿಷಿಯನ್ ಅಂತಲೇ ಬಂದಮೇಲೆ ಇಲ್ಲಿದೆ ನೋಡಿ, ಇಲ್ಲಿ ಸ್ಟಾರ್ಸ್ ಇದೆ ಗೊತ್ತಾ, ಸ್ಟಾರ್ ಸೀಟ್ ನೀವು ಅಂತ ತೋರಿಸ್ತಾ ಇದೆ. ಆ್ಯಂಡ್ ನಿಮಗೆ you are directly ನಿಮಗೆ ಡಿವೈನ್ ಮೆಸೇಜಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? So you are awakened soul ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಓಕೆ, ಸೊ ಇದೆಲ್ಲ ಯಾತಕ್ಕಾಯಿತು ಅನ್ನೋ ಅಂತಂದರೆ ನಿಮ್ಮನ್ನು ಅವೇಕನ್ ಮಾಡೋಕ್ಕೆ. ಈಗ ನಿಮ್ಗೆ ಅರ್ಥ ಆಗಿದೆ ಹೌ, ಯಾಕೆ ಜೀವನ ಹೀಗೆ, ಏನು ನಡೆಯುತ್ತೆ ಜೀವನದಲ್ಲಿ, ಹೇಗೆ ನಾನು ಅವೇಕನ್ ಆಗ್ತೀನಿ, ಅವೇಕನ್ ಆಗಕ್ಕೆ ಏನೆಲ್ಲ ದಾಟ್ಕೊಂಬರ್ಬೇಕು, ಏನೆಲ್ಲ ಪರೀಕ್ಷೆಗಳು ಬರುತ್ತೆ, ಯಾವ ಥರ ಪರೀಕ್ಷೆಗಳು ದಾಟಬೇಕಾಗತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇವಾಗ ಏನು ಬಂದಿದ್ದೀರಾ ಈ ಹರ್ಮಿಟ್ ಮೋಡಲ್ಲಿ ಇದ್ದಿದ್ದರಿಂದ ನೀವು ಈ ಥರ ಒಂದು ಒಳ್ಳೆ ಬ್ಯೂಟಿಫುಲ್ ಪೊಸಿಷನಿಗೆ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕಂಟಿನ್ಯೂ ಮಾಡಿ, ಆಯಿತಾ? ಈ ಸ್ಪಿರಿಚುವಲ್ ಪಾತ್ ಖಂಡಿತ ಕೈ ಬಿಡಲ್ಲ, ಯಾರೇ ಕೈ ಬಿಟ್ಟರು ಸ್ಪಿರಿಚುವಲ್ ಪಾತಿಗೆ ಬಂದ ಮೇಲೆ ದೇವ್ರು ಮಾತ್ರ ಕೈ ಬಿಡಲ್ಲ, ಅಷ್ಟಂತೂ ಗ್ಯಾರಂಟಿ ಗೊತ್ತು. ಹೇಗೋ ಯಾವುದೋ ಒಂದು ರೂಪದಲ್ಲಿ ಒಂದು ಹೆಲ್ಪಿಗೆ ಬರ್ತಾರೆ, ನಿಮ್ಮನ್ನು ಯಾವುದೇ ಥರ ತೊಂದರೆಗಳಿದ್ದರೂ ದಾಟಿಸ್ಕೊಂಬರ್ತಾ ಇರ್ತಾರೆ, ಅದಂತೂ ನಿಜ. ಅದು ನಿಮ್ಗೆ ಅನುಭವನೂ ಆಗಿದೆ ಈಗಾಗಲೇ, ಆಯಿತಾ? ಸೊ ಅದನ್ನೇ ಹೇಳಿ ತೋರಿಸ್ತಾ ಇದ್ದಾರೆ. ಸೊ ಇವಾಗಲೇ ನೀವು ಎಂಪ್ರೆಸ್ ಆಗಿ ನಿಂತ್ಕೊಂಡಿದ್ದೀರಾ, ಕೂತಿದ್ದೀರಾ, ನಿಂತಿದ್ದೀರಾ. ಸೊ ಕಂಗ್ರ್ಯಾಟ್ಸ್, ಇಷ್ಟು ನೋವು ಇಷ್ಟು ಕಷ್ಟಗಳನ್ನ ದಾಟ್ಕೊಂಡು ಬಂದಿದ್ದೀರಾ. ಯಾತಕ್ಕೆ ಅಂತಂದರೆ ನಿಮ್ಮ ಸೋಲ್ ಪರ್ಪಸ್ ಏನೋ ಇದೆ, ಮೇಜರ್ ಒಂದು ಪರ್ಪಸ್ ಇದೆ ಕಂಪ್ಲೀಟ್ ಮಾಡಬೇಕು ಅಂತ. ಸೊ ಅದಕ್ಕೆ ನಿಮ್ಗೆ ಅವೇಕನ್ ಆಗಲಿ, ಯಾವ ಥರ ಅವೇಕನ್ ಆಗಬೇಕು ಅಂತಂದರೆ ಈ ಥರ ಎಲ್ಲ ಮಾಡಬೇಕಾಯ್ತು ಅಂತ, ಆಯಿತಾ? ಅಂದರೆ ಈ ಥರ ಎಲ್ಲ ನೋಡಬೇಕಾಯ್ತು ಜೀವನದಲ್ಲಿ. ನೀವೇನು ಮಾಡಿಕೊಂಡ್ರೂ ಅದು ಎಂಡ್ ರಿಸಲ್ಟ್ ನಿಮಗೆ ಸಿಗ್ತಿರ್ಲಿಲ್ಲ ಅಂತ ಬೇಜಾರಾಗಿದ್ದೀರಾ. ಇವಾಗ ಆ ಬೇಜಾರು ತನಾಗ್ತಾನೇ ಹೋಗುತ್ತೆ, ನೋಡ್ತಾ ಇರಿ. ಅಂದರೆ ಎಂಪ್ರೆಸ್ ಮೋಡಿಗೆ ಬಂದ್ಬಿಟ್ಟಿದ್ದೀರಾ ಇವಾಗಲೇ ನೀವು, ಆಯಿತಾ? I can see ಸ್ಟಾರ್ಟಿಂಗಿಂದ ಈಗ ಎಂಪ್ರೆಸ್ ಮೋಡಲ್ಲಿದ್ದೀರಾ. ಇನ್ನು ನೋಡ್ತಾ ಹೋಗಿ ಫುಲ್ ಪಟ್ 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 ಅಂತ ಹೆಂಗೆ ಚೇಂಜಸ್ ಬರ್ತಾ ಹೋಗುತ್ತೆ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. Beautiful, enjoy. Okay, ಇದು I really love this energy, beautiful energy. ಒಂದೊಂದ್ಸಲ ಆಗ್ಬಿಡುತ್ತೆ, ಅಯ್ಯೋ ಏನಪ್ಪ ಹಿಂಗೆ ಏನು ಮಾಡು, ನಮ್ಮ ಗೋಲೇ ರೀಚ್ ಆಗ್ತಾ ಇಲ್ವಲ್ಲ ಅಂತ. ಸೊ ಯೋಚನೆ ಮಾಡಬೇಡಿ, ನಿಮ್ದು ಇನ್ನೂ ಬ್ಯೂಟಿಫುಲ್ ಗೋಲ್ ಇದೆ, ದೇವರು ತೋರಿಸ್ತಾರೆ ಯಾವ ಗೋಲು ನಿಮ್ಮದು ಅಂತ. ಅದನ್ನು ರೀಚ್ ಮಾಡೋದು ಅವರೇ ಮಾಡಿಸ್ತಾರೆ ನಿಮಗೆ. ಇವಾಗ ನೋಡಿ, ಅವರೇ ರೀಚ್ ಮಾಡಿಸ್ತಾರೆ. ಇಷ್ಟು ದಿವಸ ನೀವು ಏನು ನಿಮ್ಮ ಪ್ರಯತ್ನ ಹಾಕಿದ್ರಾ, ನಿಮ್ಮ ಪ್ರಯತ್ನ ಹಾಕಿ ನಿಮ್ದು ಗೋಲ್ ಏನಿತ್ತು ರೀಚ್ ಮಾಡೋಕ್ಕೆ ಆಗಲಿಲ್ವಾ? ಈಗ ನೋಡಿ, ಈ ಹರ್ಮಿಟ್ ಮೋಡಿಗೆ ಬಂದಿದ್ದೀರಾ, ಮೆಜಿಷಿಯನ್ ಮಾಡಿದ್ದಾರೆ ಅಂದರೆ ನಿಮ್ಮಲ್ಲಿರೋ ಶಕ್ತಿ ಸಾಮರ್ಥ್ಯ ಏನು ಅನ್ನೋದನ್ನು ಆಗಲೇ ಜಾಗೃತ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆ ಕ್ಲಿಯರ್ ಆಗಿ, ಆಯಿತಾ? ಎನರ್ಜಿ ನಿಮ್ಮದು ಎಂಪ್ರೆಸ್ ಎನರ್ಜಿ ಬಂದ್ಬಿಟ್ಟಿದೆ, ಅರ್ಥ ಆಯ್ತಾ? ಇನ್ನು ಮುಂದಕ್ಕೆ ನೋಡಿ ಹೇಗಿರುತ್ತೆ, ಬರೀ ಕಿಂಗ್ ಆಫ್ ವಾಂಡ್ಸ್ ಏನು ಅಷ್ಟೇ, ಸೂಪರ್ ಆಗಿದೆ. ಸೊ ಹ್ಞೂ ಇನ್ನೊಂದು ಹೇಳ್ತಾ ಇದ್ದಾರೆ, ನಿಮ್ಮ ಲೈಫ್ ಪರ್ಪಸ್ಗೋಸ್ಕರ ನಿಮ್ಗೆ ಏನೇ ನಿಮ್ಮ ಕೈಲಿ ಏನು ಸಾಧ್ಯ ಅದನ್ನು ಖಂಡಿತ ಹೆಲ್ಪ್ ಮಾಡಬೇಕು ಜನಗಳಿಗೆ ಅಂತ, ಆಯಿತಾ? ಎಂಪ್ರೆಸ್ ಬಂದಿದೆ, ಸೊ ಅದನ್ನು ಹೇಳ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ನಿನ್ನ ಕೈಲಿ ಏನಾಗುತ್ತೆ ಜನಗಳ ಸೇವೆಯಲ್ಲಿ ತೊಡಗಿಸ್ಕೋ ಅಂತ ಹೇಳ್ತಾ ಇದ್ದಾರೆ. Okay, so okay and continue ಮಾಡಿ. ಹರ್ಮಿಟ್ ಮೋಡು ಅಂದರೆ ನಿಮಗೆ ದೇವರಿಂದ ಯೂನಿವರ್ಸಿಂದ ಮೆಸೇಜಸ್ ಏನು ಬರ್ತಾ ಇದೆ, ಓಕೆ, ನಿಮ್ಮ ಡ್ರೀಮಲ್ಲಿರ್ಬೋದು ಅಥವಾ ಮೆಡಿಟೇಟ್ ಮಾಡ್ತಾ ಕೂತಾಗಿರ್ಬೋದು, ನಿಮ್ಗೆ ಏನು ಫೀಲ್ ಆಗುತ್ತೆ, ಮೈಂಡ್ಸ್ಗೆ ಏನು ಥಾ ಮೈಂಡ್ಗೆ ಏನು ಥಾಟ್ಸ್ ಬರುತ್ತೆ, ಆ್ಯಂಡ್ ಜನಗಳನ್ನ ಯಾವ ಥರ ಓದ್ತೀರಾ ನೀವು ಗೊತ್ತಾಗ್ತಾ ಇದೆ. ಅವ್ರು ಏನು ಹೇಳೋಕ್ಕೆ ಮುಂಚೆ ಏನು ಅರ್ಥ ಮಾಡ್ಕೋತೀರಾ, ಹೇಳದೆ ಇದ್ದರೂ ಅರ್ಥ ಮಾಡ್ಕೋತೀರಾ. ಹ್ಞೂ Beautiful energy, wonderful. Okay, so ನಿಮ್ಗೇನೋ ಒಂದು ಲೈಫ್ ಪರ್ಪಸ್ ಇದೆ, ನಿಮ್ದೇನೋ ಒಂದು ಗೋಲು ದೇವರು ಕೊಡ್ತಾ ಇದ್ದಾರೆ, ಗೊತ್ತಾ? ಗೋಲು ಇದನ್ನು ಮಾಡಿ ಮುಗಿಸು ಅಂತ ಖಂಡಿತ ಮಾಡ್ತೀರಾ ನೀವು, ಅದು ದೇವರೇ ಕರ್ಕೊಂಡೋಗಿ ಮಾಡಿಸ್ತಾರೆ. ಓಕೆ, ಇನ್ನೊಂದು ಬ್ಲೆಸ್ಸಿಂಗ್ ಕಾರ್ಡ್ ನೋಡ್ಬಿಡೋಣ ಬಾಬಾ. ಈ ಕಾರ್ಡ್ ಬಂತು. ಜೀವನ್ ಮೇ ಅಭಿ ತಕ್ ಸಬ್ ಪರೇಶಾನಿಯೋಂ ಕಾ ಅಕೇಲೆ ಹಿ ತುಮ್ನೆ ಸಾಮ್ನಾ ಕಿಯಾ ಹೇ. ವಾವ್, ಇವಾಗ ಇನ್ನೂ ಹೇಳಿದೆ ನೋಡಿ, ಕಾರ್ಡ್ಸ್ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇದೆ ನಾನೇನಾದ್ರು ಎಕ್ಸ್ಟ್ರಾ ಮಾತಾಡೋಕ್ಕಾಗತ್ತಾ? ಏನು ಕಾರ್ಡ್ ಬರುತ್ತೆ ಅದೇ ಮಾತಾಡೋಕ್ಕಾಗೋದು. ಈಗಿನೂ ಹೇಳ್ ಹೇಳಿದ್ರಲ್ವಾ, ಬರ್ಡನ್ನು ಆ ಥರ ಇತ್ತು ನಿನಗೆ, ಯಾಕೆ ಅಂತಂದರೆ ನಿನ್ನ ಒಂದು ಎಂಪ್ರೆಸ್, ನಿನ್ನಲ್ಲಿರೋ ಪವರ್ ಜಾಗೃತ ಮಾಡೋಕ್ಕೋಸ್ಕರ ಹೀಗೆಲ್ಲ ಆಯಿತು ಲೈಫಲ್ಲಿ ಅಂತ ಈಗ ಅದನ್ನೇ ಹೇಳ್ತಾ ಇದ್ದಾರೆ. ಜೀವನ್ ಮೇ ಅಭಿ ತಕ್ ಸಬ್ ಪರೇಶಾನಿಯೋಂ ಕಾ ಅಕೇಲೆ ಹಿ ತುಮ್ನೆ ಸಾಮ್ನಾ ಕಿಯಾ ಹೇ. ನೀವು ಅರ್ಥ ಹೇಳ್ದೆ ಅಲ್ವಾ, ಯಾರ ಹತ್ರ ಹೇಳ್ಕೊಂಡ್ರು ಏನೂ ಪ್ರಯೋಜನ ಇಲ್ಲ ಅಂತ. ನೀವು ಒಬ್ಬರೇ ಅನುಭವಿಸ್ಕೊಂಬಂದಿದ್ದೀರಾ, ಯಾರ ಹತ್ರನೂ ಶೇರ್ ಮಾಡ್ಕೊಂಡಿಲ್ಲ, ಯೂಸ್ ಇಲ್ಲ, ಗೊತ್ತು ನಿಮಗೆ, ಗೊತ್ತಾಗೋಗಿದೆ, ಗೊತ್ತಾಗಿತ್ತು. ಸೊ ಹಾಗಾಗಿ ಯಾರ ಹತ್ರನೂ ಹೇಳ್ಕೊಳ್ದೆ ದೇವ್ರನ್ನ ನಂಬ್ಕೊಂಡು ಏನು ಬಂದ್ರಿ, ದೇವ್ರ ಕೈ ಹಿಡಿದ್ರು ಒಂದೇ ಅಲ್ವಾ. ನೋಡಿ ಅದೇ ಕಾರ್ಡ್ ಬರ್ತಾ ಇದೆ. ಪಾ ಲೇಕಿನ್ ಅಬ್ ತೋ ಮೈ ತುಮ್ಹಾರೆ ಸಾಥ್ ಹೂ. ವಾವ್, ಈಗಂತೂ ನಾನು ನಿನ್ನ ಜೊತೆ ಇದ್ದೀನಿ ಅಂತಿದ್ದಾರೆ. ಇಷ್ಟು ಪರೀಕ್ಷೆಗಳು, ಇಷ್ಟು ಟೆಸ್ಟ್ಗಳನ್ನ ಕೊಟ್ಟು ನೀವು ಯಾವ ಥರ ನೋಡ್ತೀರಾ ಚಾಲೆಂಜಸ್ನ? ಬೈತೀರಾ ದೇವ್ರನ್ನ? ಎಂಥ ಕೆಲಸ ಮಾಡಿದ್ಯಾ ನನಗೆ, ನನ್ನ ಜೀವನನೇ ಬೇಕಿತ್ತಾ ನಿನಗೆ, ನನಗೆ ಹಿಂಗೆ ಮಾಡಬೇಕಿತ್ತ ನೀನು ಅಂತ ದೇವ್ರನ್ನ ಬೈತೀರಾ? ಅಥವಾ ಇದು ನನ್ನ ಕರ್ಮ, ನನ್ನ ಇದು ನನ್ನ ಲೈಫ್, ಓಕೆ ನಾನು ಫೇಸ್ ಮಾಡ್ತೀನಿ ಅಂದ್ಕೊಂಡು ಒಂದು ಪಾಸಿಟಿವ್ ಥಾಟ್ ಇಟ್ಕೊಂಡು ಮುಂದೆ ಬರ್ದ್ರಿ, ಆಯಿತಾ? ಅದು ದೇವ್ರಿಗೆ ತುಂಬ ಇಷ್ಟ ಆಯಿತು. ಹೇಳ್ತೀನಿ ಕೇಳಿ, ನೀವು ದೇವ್ರನ್ನ ಬೈಲಿಲ್ಲ. ಆ್ಯಂಡ್ ದೇವ್ರನ್ನ ಬೈಯೋ ಥರ ಏನೂ ಇಲ್ಲ. ಪಾಪ ದೇವ್ರು ಯಾವತ್ತೂ ಕೆಟ್ಟದ್ದು ಮಾಡೋಕ್ಕೆ ಬರೋದಿಲ್ಲ. ನಾವು ಕೋಪ ಬಂದಾಗ ನಾವು ದೇವ್ರನ್ನಷ್ಟೇ ಬೈತೀವಿ ಅಲ್ವಾ? ಸೊ ಬ್ಯೂಟಿಫುಲ್ ಕಾರ್ಡ್ ಇದು. ಮುಜ್ಸೆ ಸಬ್ ಕಹಾ ಕರೋ, ಓ ದೇವ್ರ ಹತ್ರ ಮಾತಾಡು ಅಂತಿದ್ದಾರೆ. ಅಬ್ ಅಕೇಲೆ ನಹಿ ಹೋ ತುಮ್, ನೀವು ಒಬ್ಬನೇ ಇಲ್ಲ ಇವಾಗ, ಒಬ್ಬಳೇ ಇಲ್ಲ ನೀನು. ಮೇರಿ ಶಕ್ತಿಯೋ ಮೇರಿ ಶಕ್ತಿಯ ತುಮ್ಹಾರೇ ಸಾಥ್ ಹೇ. ನಾ ಹೇಳದ್ನಿಲ್ವಾ, ನಿಮ್ಮಲ್ಲಿರೋ ಪವರ್ ಏನು, ಶಕ್ತಿ ಏನು ಅನ್ನೋದನ್ನ ಜಾಗೃತಗೊಳ್ಸೋಕ್ಕೋಸ್ಕರ ಇದೆಲ್ಲ ಟೆಸ್ಟ್ಗಳು ಒಡ್ಡಿದ್ರು ನಿಮ್ಮ ಲೈಫಲ್ಲಿ ಅಂತಂದೆ, ಅದನ್ನೇ ಹೇಳ್ತಾ ಇದ್ದಾರೆ. ಯಪ್ಪ, ಮೇರಿ ಶಕ್ತಿಯ ತುಮಾರೇ ಸಾಥ್ ಹೇ, ನನ್ನ ದೇವ್ರ ಶಕ್ತಿ ನಿಮ್ಮಲ್ಲಿದೆ ಅಂತ ಹೇಳ್ತಾ ಇದ್ದಾರಪ್ಪ. ಗೂಸ್ ಬಂಪ್ಸ್ ಬರ್ತಾ ಇದೆ, ಜುಮ್ ಅಂತ ಇದೆ ಮೈಯೆಲ್ಲ. ಹ್ಮ್ ನಿಶ್ಚಿಂತ್ ಹೋ ಜಾವ್, ನಿಶ್ಚಿಂತ್ ಹೋ ಜಾವ್, ಆರಾಮಾಗಿ ಸುಮ್ಮನೆ ಸೈಲೆಂಟಾಗಿ ಇದ್ಬಿಡು. ಈಗ ಇನ್ನು ಮುಂದೆ ಏನಿದ್ರು ದೇವ್ರ ಪಾದಕ್ಕೆ ಹಾಕಿ ಆರಾಮಾಗಿರಿ, ನೋಡ್ತಾ ಇರಿ. ಮಿರಕಲ್ಸ್ ಮಿರಕಲ್ಸ್ ಹೆಂಗೆ ಬರ್ತಾ ಹೋಗುತ್ತೆ ಒಂದಾಗುತ್ತೋ ಒಂದು. ದೇವರು ಇಷ್ಟು ದಿವಸ ನಿಮ್ಗೆ ಏನು ತೊಂದರೆ ಕೊಟ್ಟರು, ನೀವು ಏನೇ ಮಾಡೋದು ತೊಂದರೆ ದೇವ್ರು ಕೊಟ್ಟರು ಅಂತಲ್ಲ, ಓಕೆ, ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡಿದ್ರಿ, ನೀವೇನೋ ಒಂದು ಗೋಲ್ ಇಟ್ಕೊಂಡ್ರಿ, ನಾನು ಆ ಥರ ಒಂದು ಮನೆ ಕಟ್ತೀನಿ, ಈ ಥರ ಒಂದು ಪೊಸಿಷನ್ಗೆ ಹೋಗ್ತೀನಿ, ಅಥವಾ ಹೀಗಿರ್ತೀನಿ ನನ್ನ ಫ್ಯಾಮಿಲಿ ಲೈಫಲ್ಲಿ, ಎಲ್ಲ ಉಲ್ಟಾ ಆಯಿತು, ಎಲ್ಲ ಉಲ್ಟಾ ಆಯಿತು ಕಾಣಿಸ್ತಾ ಇದೆ. ಇನ್ಕ್ಲೂಡಿಂಗ್ ನಿಮ್ಮ ಫ್ಯಾಮಿಲಿನಲ್ಲೂ ನೀವು ನೀವೇನಾದ್ರು ಅಂದ್ಕೊಂಡಿದ್ರೆ ಒಂಥರ ಲವಿಂಗ್ ಕೇರಿಂಗ್ ಆಗಿರ್ತೀನಿ ನಾನು, ನನ್ನ ಮಕ್ಕಳು, ಗಂಡ ಅಥವಾ ಹೆಂಡತಿ, ತುಂಬ ಕೇರಿಂಗ್ ಲವಿಂಗಲ್ಲಿ ಇರ್ತೀನಿ ಅಂತ, ಎಲ್ಲ ಉಲ್ಟಾ, ಟಾಯ್ ಟಾಯ್ ಫಿಶ್ ಆಯಿತು. ಕರೆಕ್ಟಾ? ಯಾಕೆ ಅಂತಂದರೆ ಇದಕ್ಕೋಸ್ಕರ ದೇವರು ನಿಮ್ಮ ಕೈ ಹಿಡಿಬೇಕು ಅಂತಿದ್ದಾರೆ ಅಂತಂದಾಗ ದೇವ್ ನಿಮ್ಮದು ಒಂದು ಸೋಲ್ ಪರ್ಪಸ್ ಸಮಥಿಂಗ್ ಇತ್ತು ಬೇರೆ, ಸೊ ಅದನ್ನು ತೋರ್ಸೋಕ್ಕೋಸ್ಕರ ಇದೆಲ್ಲ ಆಯಿತು. ಈಗ ಆ ಬರ್ಡನ್ ಎಲ್ಲ ಮುಗೀತು ಅಂತಿದ್ದಾರೆ, ಆಯಿತಾ? ಅವರೇ ಹೇಳ್ತಾ ಇದ್ದಾರೆ, ಬಾಬಾನೇ ಹೇಳ್ತಾ ಇದ್ದಾರೆ. ನಂಬಿದ್ರೆ ನಿಮ್ಮ ಎನರ್ಜಿ, ನಂಬಲಿಲ್ಲ ಅಂದರೆ ಬೇರೆಯವ್ರ ಎನರ್ಜಿ ಅಷ್ಟೆ. ಕ್ಲೇಮ್ ಮಾಡಿ, ಬ್ಯೂಟಿಫುಲ್ ಎನರ್ಜಿ ಇದು. ಇವತ್ತಿಗೆ ಇನ್ನೇನೇ ತೊಂದರೆಗಳು ಏನಿದ್ರೂ ಎಲ್ಲ ಸಂಕಷ್ಟಗಳು ಕ್ಲೋಸ್, ಇನ್ನೇನಿದ್ರೂ ಸಮೃದ್ಧಿ, ಖುಷಿ, ಸಂತೋಷ, ಅಬಂಡೆನ್ಸ್ ಅಷ್ಟೇ. Beautiful energy. Okay, so ಇಲ್ಲಿ ತನಕ ನೋಡಿ ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಓಕೆನಾ?
ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. ಹಾಗೆ ಹೀಲಿಂಗ್ ಆ್ಯಂಡ್ ಪರ್ಸನಲ್ ರೀಡಿಂಗ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಇರುತ್ತೆ, ಖಂಡಿತ ತೊಗೊಳ್ಳಿ, ಓಕೆನಾ? Very shortly ರೀ ಪರ್ಸನಲ್ ರೀಡಿಂಗ್ ಚಾರ್ಜಸ್ ಚೇಂಜಸ್ ಬರುತ್ತೆ, ಸೊ ಆದಷ್ಟು ಬೇಗ ತೊಗೊಳ್ಳಿ. Okay okay thank you so much, thank you.